ಸ್ನೇಹಿತರೆ ನೋಡಿ, ಇದೆ ತೋಟಗೆರೆ ಪ್ರಾಜೆಕ್ಟ್ ಹತ್ರ ಬಂದಿದ್ದೀವಿ. ಇಲ್ಲಿ ಏನೇನು ನಡೀತಾ ಇದೆ, ಏನೆಲ್ಲ ಆಗಿದೆ ನೋಡೋಣ ಬನ್ನಿ. ನೋಡಿ, ಇದು ಜಲ್ಲಿಕಲ್ಲಲ್ಲಿ ಹಾಕಿದ್ದಾರೆ, ಇನ್ನು ತಾರು ಹಾಕಿಲ್ಲ. ಹೀಗೆ ಬಂದರೆ ಇನ್ನು TC ಬಾಕ್ಸ್ಗಳೆಲ್ಲ ಕುಣಿಸಿಲ್ಲ. ಆಲ್ಮೋಸ್ಟ್ ಬಿಲ್ಡಿಂಗ್ ಎಲ್ಲ ಫೈನಲ್ ಆಗಿದೆ. ಇದು G+3 ನೋಡಿ. ಎಷ್ಟು ಬ್ಲ್ಯಾಕ್ ಇದೆ ಎಲ್ಲ ಡೀಟೇಲ್ಸ್ ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ಒಂದೊಂದು ಫ್ಲ್ಯಾಟು ಯಾವ್ಯಾವ ಥರ ಮಾಡಿದ್ದಾರೆ ಅಂತ ನೋಡೋಣ. ಇದು ಫ್ರಂಟಲ್ಲಿರೋದು, ಯಾವ ಬ್ಲ್ಯಾಕ್ ಅನ್ನೋದು ಗೊತ್ತಿಲ್ಲ, ಎಲ್ಲ ಲಾಕ್ ಮಾಡಿದ್ದಾರೆ. ನೋಡೋಣ ಬನ್ನಿ.
ಗೊತ್ತಿಲ್ಲದ ವಿಚಾರ ಏನಕ್ಕೆ ಕೊಡ್ತಿದ್ದೆ ಬೋಳಿ ಮಗನೇ.
ನೋಡಿ ಸ್ನೇಹಿತರೆ, ಇಲ್ಲಿ ಇನ್ನೊಂದು, ಇದು 4 ಡೈಮೆನ್ಷನ್ನಲ್ಲಿ ಸಿಗಂಗಿದೆ. ಡೈಮೆನ್ಷನ್ ಅಲ್ಲ, 4 ದಿಕ್ಕುಗಳಲ್ಲಿ ಮನೆ ಸಿಗುತ್ತೆ ನೋಡಿ ಇಲ್ಲಿ. ಈ ಕಡೆ ಇನ್ನೊಂದು ಬ್ಲ್ಯಾಕಲ್ಲಿ ಯಾರೋ ವರ್ಕ್ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ಬ್ಲ್ಯಾಕಿಂದ ಈ ಬ್ಲ್ಯಾಕ್ಗೆ ಒಂದು 25 ಅಡಿ ರೋಡ್ ಇದೆ. ಇನ್ನು ಫಿನಿಶಿಂಗ್ ಸ್ಟೇಜಲ್ಲಿದೆ. ಬ್ಲ್ಯಾಕು ಫ್ಲ್ಯಾಟ್ಗಳೆಲ್ಲ ರೆಡಿಯಾಗಿದೆ. ರೋಡು ಕಾಂಕ್ರೀಟ್ ರೋಡ್ ಹಾಕಬೇಕು, ಸ್ವಲ್ಪ ಪೆಂಡಿಂಗ್ ಇದೆ. ಇಲ್ಲಿ ಯಾರೋ ವರ್ಕ್ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಒಳಗಡೆ ಫ್ಲ್ಯಾಟ್ ಹೇಗಿದೆ ಅಂತ ನೋಡಿಸ್ತೀನಿ. ಓಪನ್ ಇದೆ. ಈ ಬ್ಲ್ಯಾಕಲ್ಲಿ ಯಾವ ಥರ ಇದೆ ಮನೆ ನೋಡಿಸ್ತೀನಿ. ಇನ್ನು ಟೈಲ್ಸ್ ಹಾಕಬೇಕು, ಇದು ಹಾಕಿದೆ, ನೋಡೋಣ. ಇದು ಹಾಲು. ಇದು ಅಡುಗೆ ಮನೆ. ಇಲ್ಲಿ ವಾಷಿಂಗ್ ಮಿಷಿನ್ಗೆ ಯುಟಿಲಿಟಿ ಮಾಡಿದ್ದಾರೆ. ಇದರಲ್ಲಿ ಯಾರೋ ಲೇಬರ್ ಇದ್ದಾರೆ, ನಾವು ಬೇರೆ ಥರ ನೋಡೋಣ ಸ್ನೇಹಿತರೆ. ಇಲ್ಲಿ ಫಸ್ಟ್ ಫ್ಲೋರಲ್ಲಿ ನೋಡೋಣ, ಯಾವುದನ್ನ ಓಪನ್ ಇದೆಯೋ ನೋಡೋಣ ಬನ್ನಿ.
ಎಲ್ಲ ಆಲ್ಮೋಸ್ಟ್ ಲಾಕ್ ಮಾಡಿಬಿಟ್ಟಿದ್ದಾರೆ ನೋಡಿ, ಎಲ್ಲ ಬೀಗ ಹಾಕಿದ್ದಾರೆ. ಸದ್ಯಕ್ಕೆ ಈ ಥರ, ಸದ್ಯಕ್ಕೆ ಈ ಪ್ಲೇಸ್ ಈ ಥರ ಇದೆ. ಇನ್ನು ಸ್ವಲ್ಪ ಸ್ವಲ್ಪ ವರ್ಕ್ ಇದೆ. ಯಾವ್ದಾನ ಓಪನ್ ಇದ್ದರೆ ನೋಡಿಸ್ತೀನಿ. ಎಲ್ಲ ಕ್ಲೋಸ್ ಇದೆ. ಇದೊಂದು ಮನೆ ಓಪನ್ ಇದೆ, ನೋಡೋಣ ಬನ್ನಿ. ನೋಡಿ, ಹಾಲ್ ಇದು. ಇಲ್ಲಿ 1 BHK ಇರೋದು. ನೋಡಿ, ಇದು ಹಾಲು. ಇದು ಅಡುಗೆ ಮನೆ ನೋಡಿ. ಇಲ್ಲಿ ರೂಮ್ ಇದು. ರೂಮು ಸಹ 8ಕ್ಕೆ 10 ಅಡಿ ಇದೆ, ಪರವಾಗಿಲ್ಲ. ನೋಡಿ, ಸಜ್ಜೆ ಎಲ್ಲ 2 ಅಡಿ ಸಜ್ಜೆ ಇದೆ. ನೋಡಿ, ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ನೋಡಿ, ಔಟ್ಸೈಡ್ ಕಿಟಕಿಯಲ್ಲಿ ರೂಮಿಂದ ಈ ಥರ ಕಾಣಿಸ್ತದೆ. ನೆಕ್ಸ್ಟು ನಾವು ಇದು ಏನು ಬರ್ಬೋದು, ಬಚ್ಚಲ ಮನೆ, ಸ್ನಾನದ ಮನೆ. ಬಿಸಿನೀರಿಗೊಂದು ಪಾಯಿಂಟು, ತಣ್ಣೀರಿಗೊಂದು. ಇದು ಗೀಸರ್ ಪಾಯಿಂಟು. ಇದೊಂದು ಲೈಟ್ ಪಾಯಿಂಟ್ ಇದೆ, ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಫಿಟ್ಟಿಂಗ್ಸ್ ಎಲ್ಲ ಹಾಕಿಲ್ಲ, ಮಾಡ್ತಾಯಿದ್ದಾರೆ. ಇದು ವಾಶ್ರೂಮ್, ಬಾತ್ರೂಮ್. ಏನು ಫಿಟ್ಟಿಂಗ್ ಹಾಕಿಲ್ಲ, ಫೈನಲ್ ಸ್ಟೇಜ್ ಆಗಿದೆ. ಗಾಳಿ ಬೆಳಕೆಲ್ಲ ಚೆನ್ನಾಗಿದೆ. ಇದು ಸಹ ಒಂದು ಪ್ಯಾಸೇಜ್ ಇದೆ. ಇಲ್ಲೊಂದು ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ. ಹಾಲು ಆಲ್ಮೋಸ್ಟ್ ಕ್ಲಿಯರು. ನೋಡಿ, ಎಣಿಸ್ತೀನಿ. 2 ಫೀಟ್ ಇದೆ ಕಲ್ಲದು. 1, 2, 3, 4, 5, 6, 7. 7 ಅಂದರೆ 14 ಅಡಿ ಇದೆ. 14 8 ಅಡಿ ಇದೆ ಹಾಲಿದು.
ನೋಡಿ ಸ್ನೇಹಿತರೆ, ಇದು ಈ ಬ್ಲ್ಯಾಕು ನೋಡೋದಕ್ಕೆ ಒಂಥರ ಟೀ ಟೈಪ್ ಇದೆ ನೋಡಿ. ಇದೊಂದು ಸೈಡು ಮತ್ತು ಇದೊಂದು ಸೈಡು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಲ್ಲ ಥರ ಮನೆ ಸಿಗುತ್ತೆ ಇಲ್ಲಿ. ನೋಡಿ ಸ್ನೇಹಿತರೆ, ಇದೊಂದು ಎಲಿವೇಶನ್ನು ನೋಡಿ, ಇದೊಂದು ಎಲ್ಲ ವಿಂಡೋಸ್ ಎಲ್ಲ ಬಂದಿದೆ, ಫಿಟ್ಟಿಂಗ್ಸು. ಎಲ್ಲ ಸುತ್ತಮುತ್ತ ಲೇಔಟ್ಗಳಿದೆ. ಲೇಔಟ್ಗಳ ಮಧ್ಯದಲ್ಲೇ ಮಾಡಿದ್ದಾರೆ ಪ್ರಾಜೆಕ್ಟು. ಚೆನ್ನಾಗಿದೆ, ವಾತಾವರಣ ಎಲ್ಲ ಚೆನ್ನಾಗಿದೆ. ಒಂದೇ ಒಂದು ಈ ಕಡೆ ಅದನ್ನು ಫಿನಿಶಿಂಗ್ ಆಗಿದೆ, ನೋಡೋಣ ಬನ್ನಿ ಸ್ನೇಹಿತರೆ. ಆ ಕಡೆ ಎಂಡಿಂಗಿಂದ ಈ ಕಡೆ ಬಂದೆ ನೋಡಿ. ಈ ಥರ ಒಂದೊಂದು ಫ್ಲೋರ್ಗೂ ಬಾಲ್ಕನಿ ಸಿಗುತ್ತೆ ನೋಡೋಕೆ. ನೋಡಿ, ಅಲ್ಲಿ ಏನು ಕಾಣಿಸ್ತಾ ಇದೆ ಅದು ಲೇಔಟು. ನೋಡಿ, ತುಂಬ ಚೆನ್ನಾಗಿದೆ ಲೇಔಟು ಇದೆ, ಸುತ್ತ ಲೇಔಟ್ ಇದೆ, ತುಂಬ ಚೆನ್ನಾಗಿದೆ ಲೊಕೇಶನ್ ಇದು. ಒಂಥರ ಟೀ ಟೈಪ್ ಮಾಡಿದ್ದಾರೆ ಇಲ್ಲಿ ಬಿಲ್ಡಿಂಗು, ಟೀ ಟೈಪಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಡೆವಲಪ್ಮೆಂಟು. ಎಲ್ಲ 1 BHK almost sold out ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಇರ್ಬೋದು. ಮತ್ತು ಇದು ಕಂಪ್ಲೀಟ್ ಮಾಡಿಕೊಟ್ಬಿಡ್ತಾರೆ. ನೆಕ್ಸ್ಟು ನೋಡಿ, ಇಲ್ಲಿ 2 BHK foundation ಹಾಕಿದ್ದಾರೆ. ಇದು 2 ಬೆಡ್ರೂಮ್ ಬಂದಿರುವಂಥ ಪ್ಲೇಸು. ನೋಡಿ, ಸುತ್ತ ಅಲ್ಲಿ ಮನೆಗಳು ಕಾಣಿಸ್ತಾ ಇದೆಯಾ? ಇದೆಲ್ಲ ಸುತ್ತ ಲೇಔಟ್ ಇರೋದು. ಲೇಔಟ್ಗಳು ಸುತ್ತ ಇರೋ ಮಧ್ಯದಲ್ಲೇ ಈ ಫ್ಲ್ಯಾಟ್ ಬಂದಿದೆ. ತುಂಬ ಚೆನ್ನಾಗಿದೆ. ವಾತಾವರಣ ಎಲ್ಲ ಚೆನ್ನಾಗಿದೆ. ಬಸ್ ಕನೆಕ್ಟಿವಿಟಿ ಕೇಳೋದಾದರೆ ನಾನು ನೋಡಿರೋ ಪ್ರಕಾರ ಸ್ವಲ್ಪ ಅದೊಂದು ಮೈನಸ್ ಪಾಯಿಂಟು ಬಿಟ್ಟರೆ ವಾತಾವರಣ, ಲ್ಯಾಂಡು, ಏರಿಯಾ ಎಲ್ಲ ಚೆನ್ನಾಗಿದೆ. ಇದು 1 BHK Thotagere 1 BHK flats. ನೋಡಿ, ಒಂದೊಂದು ಬಿಲ್ಡಿಂಗ್ ಪಕ್ಕದಲ್ಲಿ ಎಲ್ಲ ರೋಡ್ಗಳು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಆಲ್ಮೋಸ್ಟ್ ವಿಂಡೋಗಳೆಲ್ಲ ಹಾಕ್ಬಿಟ್ಟಿದ್ದಾರೆ, ಕೆಲವೊಂದು ಪೆಂಡಿಂಗ್ ಇದೆ, ಮಾಡ್ತಾಯಿದ್ದಾರೆ. ಇವತ್ತು ಸಂಡೇ ನಾವು ಬಂದಿರೋದ್ರಿಂದ ಇಲ್ಲಿ ವರ್ಕು ಏನು ನಡೀತಾ ಇಲ್ಲ, ಎಲ್ಲ ಕ್ಲೋಸ್ ಇದೆ.
ಸ್ನೇಹಿತರೆ, ನಾವೀಗ ತೋಟಗೆರೆ RGSL Totagere G+3 ಲೊಕೇಶನಲ್ಲಿದ್ದೀವಿ. ನೋಡಿ, ಈ ಥರ ಬರುತ್ತೆ ಬಿಲ್ಡಿಂಗು. G+3 almost ready ಇದೆ. ಇಲ್ಲಿ ತೋಟಗೆರೆ ಲೊಕೇಶನಲ್ಲಿ ಹೆಸರುಘಟ್ಟ ನಿಯರು ಇಲ್ಲಿ ಟಿ ಆ್ಯಂಗಲಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿದೆ. ಇದರಲ್ಲಿ ಎಲ್ಲ ಥರ ಡೈರೆಕ್ಷನ್ ಇರೋವಂಥ ಮನೆಗಳು ಸಿಗುತ್ತೆ. ಇದು 1 BHK. ಇದು ಎಲ್ಲ ಥರ ಡೈರೆಕ್ಷನ್ ಸಿಗುತ್ತೆ. ಅಂದರೆ ಒತ್ತುಟ್ಟೋದು, ಒತ್ತು ಮುಳುಗೋದು, ಉತ್ತರ, ದಕ್ಷಿಣ ಎಲ್ಲ ಥರ ಡೋರ್ ಇಟ್ಟಿರುವಂಥ ಮನೆಗಳಿದೆ ಇಲ್ಲಿ. ವಾತಾವರಣ, ಲೊಕೇಶನ್ ಎಲ್ಲ ಚೆನ್ನಾಗಿದೆ. ಲೇಔಟೆಲ್ಲ ಸುತ್ತ ಲೇಔಟ್ಗಳಿದೆ, ಅದರ ಮಧ್ಯದಲ್ಲೇ ಪ್ರಾಜೆಕ್ಟ್ ಇದೆ.